ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ Guru Raghavendra ಗುರುಗಳು ಕೋಟ್ಯಾಂತರ ಸಜ್ಜನ ಭಕ್ತರನ್ನು ಸಲಹಲು ಅವರಿಗಂಟಿದ ಕಷ್ಟ, ಕಾರ್ಪಣ್ಯ, ದುಃಖ, ದಾರಿದ್ರ್ಯ, ನೋವು, ಸಂಕಷ್ಟಗಳನ್ನು ಹೋಗಲಾಡಿಸಲು ಮಂತ್ರಾಲಯ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಅವರು ಸಶರೀರವಾಗಿ ಬೃಂದಾವನ ಪ್ರವೇಶಿಸಿ ಸುಮಾರು 353 ವರ್ಷಗಳೇ ಕಳೆದಿದ್ದರೂ ಸಹ ಇನ್ನೂ ಆ ಮಂತ್ರಾಲಯದ ಬೃಂದಾವನವಾಸಿ ಶ್ರೀ ಗುರುರಾಯರಿಂದ ಪ್ರಕಟಗೊಳ್ಳುತ್ತಿರುವ ಪವಾಡಗಳು ಅಸದೃಶ ಮತ್ತು ಅಸಾಮಾನ್ಯ. ಶ್ರೀ ಗುರುರಾಯರನ್ನು ನಂಬಿದ ಸಜ್ಜನ ಭಕ್ತ ಕೋಟಿ ಜನರು ಎಂತಹ ಕಷ್ಟ ಕಾಲದಲ್ಲಿಯೂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ಸ್ವಚ್ಛ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಜಪಿಸಿ ಶ್ರೀ ಗುರುರಾಯರನ್ನು ಸ್ವಾಗತಿಸಿದರೆ ಸಾಕು, ಭಕ್ತನ ಕೂಗಿಗೆ ಕರುಣೆ ತೋರಿ ಓಡೋಡಿ ಬಂದು ಭಕ್ತನ ಸಂಕಷ್ಟ ಪಾರು ಮಾಡದೆ ಬಿಡುವರೆ? ಖಂಡಿತ ಇಲ್ಲ. ತಮ್ಮನ್ನು ನಂಬಿದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುವುದೇ ನಮ್ಮ ಶ್ರೀ Guru Raghavendra ಸ್ವಾಮಿಗಳ ಗುರಿ. ಅಂತಹ ಒಬ್ಬ ಶ್ರೀ ಗುರುರಾಯರ ಭಕ್ತ ತಿನ್ನಲು ಹಿಟ್ಟಿಲ್ಲದೆ, ತನ್ನ ಸಂಸಾರವನ್ನು ತೂಗಿಸಲೂ ಆಗದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಹಂತಕ್ಕೆ ತಲುಪಿದಾಗ ಶ್ರೀ ಗುರುರಾಯರು ಅವರನ್ನು ಹೇಗೆ ಕಾಪಾಡಿದರು ಎಂದು ನೀವೇ ನೋಡಿ ಕೇಳಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ನನ್ನ ಸ್ನೇಹಿತ ಸತೀಶ ಮೂಲತಃ ಹಾಸನ ಜಿಲ್ಲೆಯ ಒಂದು ಹಳ್ಳಿಯವನು. ಅವನಿಗೆ ಸಿನಿಮಾ ಎಂದರೆ ಪಂಚಪ್ರಾಣ. ಸಿನಿಮಾದಲ್ಲಿ ತಾನು ಏನಾದರೂ ಒಂದು ಕೆಲಸ ಮಾಡಬೇಕೆಂದು 1991ರಲ್ಲಿ ಹಾಸನದಿಂದ ಬೆಂಗಳೂರಿಗೆ ಬಸ್ ಹತ್ತಿ ಬಂದು ಸಿನಿಮಾ ಮಂದಿಯ ಮೂಲ ಸ್ಥಾನ ಗಾಂಧಿನಗರಕ್ಕೆ ತಲುಪಿ ಕೆಲವು ನಿರ್ದೇಶಕರು ಮತ್ತು ನಿರ್ಮಾಪಕರ ಬಳಿ ಕೆಲಸಕ್ಕೆ ಅಲೆದು ಅಲೆದು ಸುಸ್ತಾಗಿ ಕೊನೆಗೂ ಒಬ್ಬ ನಿರ್ದೇಶಕರ ಬಳಿ ಸಹಾಯಕ ನಿರ್ದೇಶಕನಾಗಿ ಕೆಲಸಕ್ಕೆ ಸೇರಿಕೊಂಡು ಸಹ ನಿರ್ದೇಶಕನಾಗಿ ಬಡ್ತಿ ಪಡೆಯುತ್ತಾನೆ. ಕೆಲಸದಲ್ಲಿ ಒಳ್ಳೆಯ ಹೆಸರೂ ಮಾಡುತ್ತಾನೆ. ಅಷ್ಟು ಇಷ್ಟು ಸಂಪಾದನೆಯು ಪ್ರಾರಂಭವಾಗುತ್ತದೆ. ಒಂದು ದಿನ ಅವರ ಹೆತ್ತವರಿಂದ ಫೋನ್ ಕಾಲ್ ಬಂದು ಊರಿಗೆ ಹೋದಾಗ ಅವನ ಅತ್ತೆಯ ಮಗಳೊಂದಿಗೆ ಮದುವೆಯೂ ಆಗುತ್ತಾನೆ. 2-3 ವರ್ಷದ ನಂತರ ಒಂದು ಹೆಣ್ಣು ಮಗುವಿಗೆ ತಂದೆಯೂ ಆಗುತ್ತಾನೆ. ಒಂದು ಹೆಣ್ಣು ಮಗು ಹೆಂಡತಿಯೊಂದಿಗೆ ತುಂಬಿದ ಸಂಸಾರ ತುಂಬಾ ಸಂತೋಷದಿಂದ ಸಾಗುತ್ತಿರುತ್ತದೆ. ಒಂದು ಸಿನಿಮಾ ನಂತರ ಮತ್ತೊಂದು ಸಿನಿಮಾ, ಒಳ್ಳೆಯ ಸಂಪಾದನೆ. ಹೀಗೆ ಕಾಲ ಉರುಳುತ್ತಿದ್ದಂತೆ ಗಂಡಾಗಲಿ ನನಗೊಂದು ಗಂಡಾಗಲಿ ಎಂದುಕೊಂಡು 3 ಹೆಣ್ಣು ಮಕ್ಕಳ ತಂದೆಯಾಗುತ್ತಾನೆ. ಆ ವೇಳೆಯಲ್ಲಿ ಸಂಪಾದನೆ ಚೆನ್ನಾಗಿದ್ದ ಕಾರಣ ಇಂಗ್ಲಿಷ್ ಮೀಡಿಯಂ ಪ್ರೈವೇಟ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸಕ್ಕೆ ಸೇರಿಸುತ್ತಾರೆ.
ಸಂಪಾದನೆ ಚೆನ್ನಾಗಿದ್ದ ಕಾರಣ ಎಲ್ಲವೂ ಚೆನ್ನಾಗಿಯೇ ನಡೆದುಕೊಂಡು ಹೋಗುತ್ತಿರುತ್ತದೆ. ಸಿನಿಮಾದ ತಾಂತ್ರಿಕ ವರ್ಗದವರು ಮತ್ತು ನಟರು ಶ್ರೀ ಗುರುರಾಯರನ್ನು ಅತಿ ಹೆಚ್ಚಾಗಿ ಪ್ರೀತಿಸಿ, ಗೌರವಿಸಿ, ಪೂಜಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗುವುದು ಎಲ್ಲ ಸಜ್ಜನ ಭಕ್ತರಿಗೆ ತಿಳಿದ ವಿಷಯ. ಅದರಲ್ಲಿ ಈತನೂ ಕೂಡ ಒಬ್ಬ. ತನ್ನ ಮನೆಯಲ್ಲಿ ಶ್ರೀ ಗುರುರಾಯರ ಫೋಟೋ ಇಟ್ಟು ಪ್ರೀತಿಸಿ, ಗೌರವಿಸಿ, ಪೂಜಿಸುವುದೇ ಇವನ ದಿನದ ಕಾಯಕ. ಶ್ರೀ ಗುರುರಾಯರನ್ನು ನೆನೆಯದೆ ಇವನ ದಿನಚರಿ ಪ್ರಾರಂಭವಾಗುವುದೇ ಇಲ್ಲ. ಅಂತಹ ಶ್ರೀ ಗುರುರಾಯರ ಪರಮ ಭಕ್ತ ಶ್ರೀ ಗುರುರಾಯರೆಂದರೆ ಇವನಿಗೆ ಎಲ್ಲಿಲ್ಲದ ಪ್ರೀತಿ, ಪ್ರಾಣ. ಅದೇ ರೀತಿ ಇವನಿಗೆ ಶ್ರೀ ಗುರುರಾಯರ ಅನುಗ್ರಹವೂ ಇತ್ತು. ಒಳ್ಳೆಯ ಧರ್ಮಪತ್ನಿ ಮತ್ತು 3 ಹೆಣ್ಣು ಮಕ್ಕಳೊಂದಿಗೆ ಸಂತೋಷದಿಂದ ಸಂಸಾರ ಸಾಗುತ್ತಿತ್ತು. ಯಾವುದಕ್ಕೂ ಕೊರತೆ ಇಲ್ಲದ ಜೀವನದ ಜೋಕಾಲಿ ತೂಗುತ್ತಿತ್ತು. ಹೀಗಿರುವಾಗ ಜುಲೈ 30ನೇ ತಾರೀಕು 2000ನೇ ಇಸ್ವಿ ಭೀಮನ ಅಮಾವಾಸ್ಯೆಯಂದು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಗಾಜನೂರಿನ ಅವರ ಸ್ವಗೃಹದಿಂದಲೇ ದಂತಚೋರ ಕಾಡುಗಳ್ಳ ವೀರಪ್ಪನ್ ಅಪಹರಿಸಿಕೊಂಡು ಹೋದ. ಅಂದಿನಿಂದಲೇ ಕನ್ನಡ ಚಲನಚಿತ್ರರಂಗಕ್ಕೆ ಮೋಡ ಮುಸುಕಿದ ವಾತಾವರಣ ಪ್ರಾರಂಭವಾಗಿ ಚಲನಚಿತ್ರದ ಎಲ್ಲ ಚಟುವಟಿಕೆಗಳು ಸ್ತಬ್ಧವಾಗಿ ಬಿಟ್ಟವು. ಚಲನಚಿತ್ರ ರಂಗದಲ್ಲಿ ಯಾರಿಗೂ ಕೆಲಸವಿಲ್ಲ. ಚಲನಚಿತ್ರ ರಂಗವನ್ನೇ ನಂಬಿದ ನಟರಿಗೆ, ತಂತ್ರಜ್ಞರಿಗೆ ತಿನ್ನಲು ಅನ್ನ ಕೂಡ ಇಲ್ಲದೆ ಹಾಹಾಕಾರ ಪ್ರಾರಂಭವಾಯಿತು. ಕೈಯಲ್ಲಿ ಕೆಲಸವಿಲ್ಲ, ಕೆಲಸವಿಲ್ಲವೆಂದರೆ ಕಾಸಿಲ್ಲ, ಯಾರ ಹತ್ತಿರ ಸಾಲ ಕೇಳುವ ಹಾಗೂ ಇಲ್ಲ. ಯಾಕೆಂದರೆ ಸಿನಿಮಾ ರಂಗದಲ್ಲಿ ಎಲ್ಲ ತಂತ್ರಜ್ಞರದ್ದು ಇದೇ ಪರಿಸ್ಥಿತಿ. ಈ ಕಡೆ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳ ಶಾಲೆಯ ಫೀಸು, ಕರೆಂಟ್ ಬಿಲ್ಲು, ಮನೆ ರೇಷನ್, ಹೀಗೆ ಸಾಲು ಸಾಲು ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್. ಮನೆಯಲ್ಲಿ ತಿನ್ನುವ ಮಕ್ಕಳು ಹಸಿವಿನಿಂದ ಬಳಲುವಂತಾಯಿತು. ಏನು ಮಾಡಬೇಕೆಂದು ತೋಚದೆ ಹೆಂಡತಿ ಮಕ್ಕಳನ್ನು ಹೆಂಡತಿಯ ತವರು ಮನೆಗೆ ಕಳುಹಿಸುತ್ತಾನೆ. ಯಾವುದೇ ಕಾರಣಕ್ಕೂ ಹೆಂಡತಿ ಮಕ್ಕಳನ್ನು ಬಿಟ್ಟಿರದೇ ಇರುವ ಈತ ಈಗ ಹೆಂಡತಿ ಮಕ್ಕಳಿಂದ ದೂರ ಇರುವ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ಸಾಲಗಾರರ ಚಿಂತೆ, ಮತ್ತೊಂದು ಕಡೆ ಹೆಂಡತಿ ಮಕ್ಕಳು ತವರಿಗೆ ಕಳುಹಿಸಿದ್ದ ಚಿಂತೆ, ಒಂಟಿತನದ ಕೊರಗು ದಿನದಿನವೂ ಅವನನ್ನು ಕಾಡತೊಡಗಿತು. ಒಂದು ದಿನ ಇದ್ದಕ್ಕಿದ್ದಂತೆಯೇ ಬೆಳಗಿನ ಜಾವ ನನಗೆ ಒಂದು ಕಾಲ್ ಮಾಡಿದ. ನಿನ್ನ ಜೊತೆ ಮಾತನಾಡಬೇಕು, 12 ಗಂಟೆಗೆ ಗಾಂಧಿನಗರದ ಕಾನಿಷ್ಕ ಹೋಟೆಲ್ ಬಳಿ ಬಾ ಎಂದ. ನಾನು ರೆಡಿಯಾಗಿ 12 ಗಂಟೆಯೊಳಗೆ ಕಾನಿಷ್ಕ ಹೋಟೆಲ್ ಬಳಿ ಅವನಿಗಾಗಿ ಕಾಯುತ್ತಾ ನಿಂತಿದ್ದೆ. ಆತ 12 ಗಂಟೆ 15 ನಿಮಿಷಕ್ಕೆ ಅಲ್ಲಿಗೆ ಬಂದ. ನಾನು ಅವನನ್ನು ನೋಡಿ ಹೌಹಾರಿದೆ. ಕಾರಣ, ಆತ ನಿತ್ಯ ಶೇವಿಂಗ್ ಮಾಡಿಕೊಂಡು, ಸ್ನಾನ ಮಾಡಿಕೊಂಡು, ಐರನ್ ಮಾಡಿದ್ದ ಬಟ್ಟೆಯನ್ನು ಇನ್ಶರ್ಟ್ ಮಾಡಿಕೊಂಡು ಯಾವ ಹೀರೋಗೂ ಕಡಿಮೆ ಇಲ್ಲದವನಂತೆ ಇರುತ್ತಿದ್ದ. ಆದರೆ ಈಗ ನೋಡಿದರೆ ದಾಡಿ ಬಿಟ್ಟುಕೊಂಡು, ಕೂದಲು ಬಿಟ್ಟುಕೊಂಡು, ಒಣಕಲು ದೇಹದೊಂದಿಗೆ ಇನ್ಶರ್ಟ್ ಇಲ್ಲದ ಹಾಗೆ ಬಂದಿದ್ದ. ನಾನು ಅವನ ವಿಚಿತ್ರವಾದ ಅವತಾರವನ್ನು ಕಂಡು ಮನನೊಂದು ಅಲ್ಲಿಯೇ ಭರಣಿ ಕೆಫೆಯಲ್ಲಿ ಟೀ ಕುಡಿಸಿ ಎದುರಿಗೆ ಇರುವ ಬೆಂಗಳೂರು ಪಾಲಿಕೆಯ ಶಾಲೆಯ ಆವರಣದಲ್ಲಿ ಕೂರಿಸಿ ನಿಧಾನವಾಗಿ ಅವನ ಸ್ಥಿತಿಗತಿಯನ್ನು ವಿಚಾರಿಸಿದೆ. ಆಗ ಆತ ನೊಂದು ಬೇಸರದಿಂದಲೇ ತನಗಾದ ಪರಿಸ್ಥಿತಿಯ ಬಗ್ಗೆ ವಿವರಿಸಿದ. ಕೇಳಿದ ನನಗೆ ತುಂಬಾ ಬೇಸರವಾಯಿತು. ನಾನು ಸಹಾಯ ಮಾಡಬೇಕೆಂದರೆ ನನ್ನದೂ ಕೂಡ ಅದೇ ಪರಿಸ್ಥಿತಿ, ಅಸಹಾಯಕನಾದೆ. ಹಾಗೆ ಆತ ತನ್ನ ಪರಿಸ್ಥಿತಿಯನ್ನು ಹೇಳುತ್ತಾ ಕೊನೆಗೆ ಒಂದು ಮಾತು ಹೇಳಿದ. ನನಗೆ ಈ ಜೀವನ ಸಾಕಾಗಿದೆ, ಬೇಜಾರಾಗಿದೆ, ಇದೇ ನನ್ನ ಕೊನೆಯ ಭೇಟಿ ಅನಿಸುತ್ತದೆ ಗೆಳೆಯ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಅದಕ್ಕೆ ನಿನ್ನನ್ನು ನೋಡಿ ನನ್ನ ಪರಿಸ್ಥಿತಿ ನಿನ್ನ ಮುಂದೆ ಹೇಳಿ ನನ್ನ ಮನಸ್ಸು ಹಗುರ ಮಾಡಿಕೊಂಡು ಮುಂದಿನ ದಾರಿ ನೋಡ್ಕೊಂಡ್ರಾಯ್ತು ಅಂತ ನಿನ್ನನ್ನು ಬರೋದಕ್ಕೆ ಹೇಳಿದೆ ಎಂದಾಗ ಒಂದು ಕ್ಷಣ ನನಗೆ ನಡುಕ ಉಂಟಾಗಿ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಅವನ ಹೆಂಡತಿ ಮಕ್ಕಳ ಗತಿಯೇನು ಎಂಬ ಪೀಕಲಾಟಕ್ಕೆ ಸಿಕ್ಕಿಬಿದ್ದೆ. ಇವನಿಗೆ ಯಾವ ರೀತಿ ಸಮಾಧಾನ ಮಾಡಬೇಕೆಂಬುದೇ ನನಗೆ ತೋಚಲಿಲ್ಲ. ಹಾಗೆ ಯೋಚಿಸುತ್ತಾ ಮತ್ತೆ ಭರಣಿ ಕೆಫೆಗೆ ಹೋಗಿ ಇಬ್ಬರು ಒಂದೊಂದು ಅನ್ನ ಸಾಂಬಾರ್ ತಿಂದು ಮತ್ತೆ ಅದೇ ಶಾಲೆಯ ಆವರಣಕ್ಕೆ ಬಂದು ಕುಳಿತು ಅವನಿಗಾಗಿ ನಾನು ಒಂದು ಮಾತನ್ನು ಹೇಳಿದೆ. ನೋಡೋ, ಎಲ್ಲ ಸಮಯ ಒಂದೇ ತರ ಇರಲ್ಲ. ರಾತ್ರಿ ಬಂದ ಮೇಲೆ ಹಗಲು ಬರಲೇಬೇಕು. ಯಾವುದಕ್ಕೂ ದುಡುಕಿ ಯಾವುದೇ ನಿರ್ಧಾರ ತಗೋಬಾರದು. ನಮ್ಮಂತ ಭಕ್ತರಿಗೆ ಇಂತಹ ಸಮಯದಲ್ಲಿ ಶ್ರೀ ಗುರುರಾಯರೇ ಒಂದು ಒಳ್ಳೆಯ ದಾರಿ ತೋರಿಸುತ್ತಾರೆ. ಯಾವುದಕ್ಕೂ ಹೆದರಬೇಡ, ನೀನು ಕೂಡ ರಾಯರ ಭಕ್ತ. ಎಲ್ಲ ನಿನ್ನ ಭಾರವನ್ನು ರಾಯರ ಪಾದಕ್ಕೆ ಅರ್ಪಿಸಿ ನೆಮ್ಮದಿಯಿಂದ ಇರು. ಅವರೇ ಎಲ್ಲವನ್ನೂ ಸರಿ ಮಾಡುತ್ತಾರೆ. ತಲೆ ಕೆಡಿಸ್ಕೋಬೇಡ, ನಿನ್ನ ಜೀವಕ್ಕೆ ಏನೂ ಮಾಡ್ಕೊಳ್ಳಲ್ಲ ಅಂತ ಮಾತು ಕೊಡು ಎಂದು ಅವನಿಂದ ಮಾತು ತಗೊಂಡು ನನ್ನ ಹತ್ತಿರ ಇದ್ದ 50 ರೂಪಾಯಿಯನ್ನು ಅವನ ಜೇಬಿಗೆ ಇಟ್ಟು, ಹೋಗು, ಇದರಲ್ಲಿ ರಾಯರಿಗೆ ಕರ್ಪೂರ ಹಚ್ಚು, ನಿನ್ನ ತೊಂದರೆಗಳನ್ನು ಅವರ ಮುಂದೆ ಹೇಳಿಕೊ, ಎಲ್ಲ ಸರಿ ಮಾಡುತ್ತಾರೆ ಎಂದು ಅವನಿಗೆ ಸಮಾಧಾನ ಮಾಡಿ ಕಳುಹಿಸಿದೆ. ನಾನು ಅವನ ಚಿಂತೆಯಲ್ಲೇ ಮನೆಗೆ ಬಂದು ರಾಯರ ಹತ್ರ ಬೇಡಿಕೊಂಡೆ. ಅವನಿಗೆ ದುಡುಕಿ ಯಾವುದೇ ಅನಾಹುತ ನಿರ್ಧಾರ ತೆಗೆದುಕೊಳ್ಳದೇ ಇರಲಿ. ಅವನಿಗೆ 3 ಹೆಣ್ಣು ಮಕ್ಕಳಿದ್ದಾರೆ, ಒಳ್ಳೆಯ ಹೆಂಡತಿ ಇದ್ದಾಳೆ, ಯಾವುದೇ ತೊಂದರೆ ಆಗದ ಹಾಗೆ ನೋಡಿಕೋ ತಂದೆ ಅಂತ ನಾನು ಶ್ರೀ ಗುರುರಾಯರಿಗೆ ಮನೆಯಲ್ಲಿ ಅವರ ಫೋಟೋ ಮುಂದೆ ತುಪ್ಪದ ದೀಪ ಹಚ್ಚಿದೆ. ಮಾರನೇ ದಿನ ಬೆಳಗಿನ ಜಾವ ಆತ ನನಗೆ ಕಾಲ್ ಮಾಡಿದ. ಮಾಡಿ ಮತ್ತೆ ಯಥಾ ಪ್ರಕಾರ 12 ಗಂಟೆಗೆ ಅದೇ ಗಾಂಧಿನಗರದ ಕಾನಿಷ್ಕಾ ಹೋಟೆಲ್ ಬಳಿ ಬರೋದಿಕ್ಕೆ ಹೇಳಿದ. ಆಗ ನನಗೆ ಅವನೊಂದಿಗೆ ಮಾತನಾಡಿದ್ದು ತುಂಬಾ ಸಂತೋಷ ಆಯಿತು. ಕಾರಣ, ಆತ ತನ್ನ ಜೀವಕ್ಕೆ ಯಾವುದೇ ಅನಾಹುತ ಮಾಡಿಕೊಂಡಿಲ್ಲವೆಂಬ ಸಂತೋಷ ನನ್ನ ಮನದಲ್ಲಿ ಹಾಗೆ ಮೂಡಿತ್ತು. ನಾನು ಅವಸರವಾಗಿ ರೆಡಿಯಾಗಿ 12 ಗಂಟೆಗೆ ಅವನು ಹೇಳಿದ ಸ್ಥಳಕ್ಕೆ ಹೋದೆ. ಆತ ನಾನು ಬರುವ ಮೊದಲೇ ಅಲ್ಲಿಗೆ ಬಂದಿದ್ದು. ಆತ ಮೊದಲಿನಂತೆಯೇ ಶೇವಿಂಗ್ ಮಾಡಿಕೊಂಡು ನೀಟಾದ ಐರನ್ ಬಟ್ಟೆ ಇನ್ಶರ್ಟ್ ಮಾಡಿಕೊಂಡು ಮೊದಲಿನಂತೆಯೇ ಮುಖದಲ್ಲಿ ಒಳ್ಳೆಯ ಮಂದಹಾಸ ತುಂಬಿಕೊಂಡು ಖುಷಿ ಖುಷಿಯಾಗಿ ನಿಂತಿದ್ದ. ನಾನು ನೋಡಿ ಒಂದು ಕ್ಷಣ ಹೌಹಾರಿ ಬಿಟ್ಟೆ. ನಿನ್ನೆ ಹುಚ್ಚನಂತೆ ಬಂದವನು ಹಿಂದೆ ಮತ್ತೆ ಮೊದಲಿನ ಹೀರೋನಂತೆ ಬಂದಿದ್ದಾನಲ್ಲ, ಏನಿದು ವಿಚಿತ್ರ ಎಂದು ಮನದಲ್ಲಿಯೇ ಪ್ರಶ್ನಿಸಿಕೊಂಡೆ. ನನ್ನ ನೋಡಿದ ತಕ್ಷಣವೇ ಓಡಿ ಬಂದು ನನ್ನನ್ನು ರೋಡಿನಲ್ಲಿಯೇ ಬಿಗಿದಪ್ಪಿಕೊಂಡು ಬಿಟ್ಟ. ಕಾರಣ ಕೇಳಿದಾಗ ಅದು ಹಾಗೆ ಹೇಳೋದಲ್ಲ, ಬಾ ಎಂದು ಮೂವಿಲ್ಯಾಂಡ್ ಥಿಯೇಟರ್ ಎದುರಿಗಿರುವ ಒಂದು ಅಯ್ಯಂಗಾರ್ ಬೇಕರಿಗೆ ಕರೆದುಕೊಂಡು ಬಂದು ಸ್ವೀಟ್ ತೆಗೆದುಕೊಂಡು ಒಂದು ಪೀಸನ್ನು ನನ್ನ ಬಾಯಲ್ಲಿಟ್ಟು ನನ್ನ ಬಾಯಿ ಸಿಹಿ ಮಾಡಿ ಅಲ್ಲೇ ಎದುರಿಗೆ ಇರುವ ಹೋಟೆಲ್ಗೆ ಕರೆದುಕೊಂಡು ಬಂದು ನಿನಗೇನು ಬೇಕು ತಗೋ ಎಂದ. ಏನೋ ಇದೆಲ್ಲ, ನಿನ್ನೆ ಒಂದು ಥರ ಮಾತನಾಡಿದವನು ಇವತ್ತು ಇಷ್ಟು ಖುಷಿ ಖುಷಿಯಾಗಿ ಸ್ವೀಟೆಲ್ಲ ಕೊಡ್ತಿದ್ದೀಯಾ, ಏನಾಯಿತು, ನನ್ನ ಮುಂದೆ ಸ್ವಲ್ಪ ಹೇಳೋ ಎಂದೆ. ಆಗ ಆತ, ನೀನು ನಿನ್ನೆ ಹೇಳಿದ್ದು 100ಕ್ಕೆ 100 ಸತ್ಯ ಕಣೋ. ಆತುರದಲ್ಲಿ ಯಾವುದೇ ಕಾರಣಕ್ಕೂ ಬುದ್ಧಿ ಕೊಟ್ಟು ಯಾವುದೇ ಅನಾಹುತ ಮಾಡ್ಕೋಬಾರ್ದು. ರಾತ್ರಿ ಬಂದ ಮೇಲೆ ಹಗಲು ಬಂದೇ ಬರುತ್ತೆ. ನಮ್ಮಂತಹ ಭಕ್ತರಿಗೆ ಶ್ರೀ ಗುರುರಾಯರು ಒಂದು ಒಳ್ಳೆಯ ದಾರಿ ತೋರಿಸೇ ತೋರಿಸುತ್ತಾರೆ ಅಂತ ನೀ ಹೇಳಿದ ಮಾತನ್ನು ಇವತ್ತು ಗುರುರಾಯರು ನಿಜ ಮಾಡಿಬಿಟ್ಟರು ಕಣೋ. ನಮ್ಮಂತವರ ಪಾಲಿಗೆ ಶ್ರೀ ಗುರುರಾಯರೇ ಕಲ್ಪವೃಕ್ಷ ಕಾಮಧೇನು ಕಣೋ ಎಂದು ಹೇಳಿದಾಗ ಒಂದು ಕ್ಷಣ ನನ್ನ ಮೈಯೆಲ್ಲ ರೋಮಾಂಚನವಾಯಿತು. ನಾನು ಮತ್ತೆ ಏನಾಯ್ತೋ ಅಂತದ್ದು ಏನಾಯ್ತು ಎಂದು ಪ್ರಶ್ನಿಸಿದಾಗ, ನಿನ್ನೆ ನೀನು ಕೊಟ್ಟ 50 ರೂಪಾಯಿಯಲ್ಲಿ ಇಲ್ಲೇ ಇರೋ ಪ್ರಾವಿಷನ್ ಸ್ಟೋರ್ನಲ್ಲಿ 5 ರೂಪಾಯಿ ಕೊಟ್ಟು ಕರ್ಪೂರ ತಗೊಂಡು ಶ್ರೀ ಗುರುರಾಯರನ್ನೇ ನೆನೆದು, ಶ್ರೀ ಗುರುರಾಯರೇ, ನನ್ನದು ಇದು ಕೊನೆಯ ಪ್ರಯತ್ನ, ನೀವು ಇದ್ದೀರಾ ಎಂದುಕೊಂಡು ಈ ಕರ್ಪೂರ ತಗೋತಾ ಇದ್ದೀನಿ. ಇದನ್ನ ಮನೆಗೆ ಬಂದು ನಿಮ್ಮ ಮುಂದೆ ಹಚ್ಚುವುದರೊಳಗೆ ನನಗೆ ಸಿಹಿ ಸುದ್ದಿ ಕರುಣಿಸುತ್ತೀರಾ ಅಂದುಕೊಂಡಿದ್ದೇನೆ ಎಂದು ಮನದಲ್ಲಿಯೇ ಬೇಡಿಕೊಂಡು ಮೆಜೆಸ್ಟಿಕ್ ಕಡೆಗೆ ಹೋಗಿ ಮನೆಗೆ ಬಸ್ ಹತ್ತಿದೆ ಕಣೋ ಎಂದಾಗ, ಆಮೇಲೆ ಏನಾಯ್ತು ಎಂದು ಆಶ್ಚರ್ಯದಿಂದ ಕೇಳಿದೆ. ಆತ ಬಸ್ ಹತ್ತಿ ನನ್ನ ಏರಿಯಾಕ್ಕೆ ಟಿಕೆಟ್ ತಗೊಂಡು ಬಸ್ಸಿನಲ್ಲಿ ಎಡಬದಿಯ ಡಬಲ್ ಸೀಟ್ನಲ್ಲಿ ಕುಳಿತುಕೊಂಡೆ. ಬಸ್ಸು ಮಲ್ಲೇಶ್ವರಂ ದಾಟಿರಬೇಕು. ಹಾಗೆ ನನ್ನ ಬಲಬದಿಯ ಎದುರಿನ ಸೀಟಿನ ಕೊನೆಯ ತುದಿಯ ಸಂಧಿಯಲ್ಲಿ ನನಗೆ 100 ರೂಪಾಯಿಯ ನೋಟು ಕಾಣಿಸ್ತು. ನೋಡಿ ನಾನು ಹಾಗೆ ಶಾಕ್ ಆದೆ. ಹೇಗೆ ತಗೋಬೇಕು ಎಂಬ ಚಿಂತೆಗೆ ಈಡಾದೆ. ಏಕೆಂದರೆ ಆ ಸೀಟಿನಲ್ಲಿ ಜನ ಕುಳಿತಿದ್ದಾರೆ, ಹಿಂದಿನ ಸೀಟಿನಲ್ಲಿಯೂ ಜನ ಕುಳಿತಿದ್ದಾರೆ. ಏನು ಮಾಡೋದು ಎಂದುಕೊಂಡು ಆ 100 ರೂಪಾಯಿ ನೋಟನ್ನೇ ನೋಡಿಕೊಂಡು ಕುಳಿತೆ. ನಂತರ ಮಲ್ಲೇಶ್ವರಂನ ಮುಂದಿನ ಸ್ಟಾಪಿನಲ್ಲಿ ಆ ಹಿಂದಿನ ಸೀಟಿನಲ್ಲಿ ಕುಳಿತ ಮೂವರು ಇಳಿದು ಹೋದರು. ನಂತರ ನಾನು ಸಡನ್ ಆಗಿ ಆ ಮೂವರು ಕುಳಿತ ಸೀಟಿಗೆ ಶಿಫ್ಟ್ ಆದೆ. ಆ 100 ರೂಪಾಯಿ ನೋಟು ಇದ್ದ ಜಾಗದ ಹಿಂದಿನ ಸೀಟಿನಲ್ಲಿ ಕುಳಿತು ಆ ಕಡೆ ಈ ಕಡೆ ನೋಡಿ ಯಾರೂ ನನ್ನನ್ನು ಗಮನಿಸದೇ ಇದ್ದಾಗ ಆ 100 ರೂಪಾಯಿ ನೋಟಿಗೆ ಕೈ ಹಾಕಿದೆ. ಅದು ಬರೀ 100 ರೂಪಾಯಿ ನೋಟಾಗದೆ 100 ರೂಪಾಯಿಯ ಬಂಡಲ್ ಆಗಿತ್ತು. ಅದನ್ನು ತೆಗೆದುಕೊಂಡು ಅಲ್ಲಿಯೇ ಮುಂದಿನ ಸ್ಟಾಪಿನಲ್ಲಿ ಇಳಿದು ಎಣಿಸಿ ನೋಡಿದಾಗ ಅದರಲ್ಲಿ ಬರೋಬ್ಬರಿ 28,000 ರೂಪಾಯಿಗಳಿದ್ದವು. ಇದನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು ಮತ್ತು ಅದನ್ನು ಆ ಸೀಟಿನ ಸಂಧಿಯಲ್ಲಿ ಯಾರು ಇಟ್ಟಿರಬೇಕು ಎಂಬ ಪ್ರಶ್ನೆಯೂ ಕಾಡತೊಡಗಿತು. ಆಗ ನನ್ನ ಮನಸ್ಸಿನಲ್ಲಿ ಹುಟ್ಟಿದ್ದು, ಬಸ್ಸಿನಲ್ಲಿ ಅಷ್ಟೊಂದು ಜನ ಇದ್ದರೂ ಯಾರ ಕಣ್ಣಿಗೂ ಕಾಣದ ಆ ಹಣ ನನ್ನ ಕಣ್ಣಿಗೆ ಹೇಗೆ ಬಿತ್ತು ಎಂಬ ಪ್ರಶ್ನೆ ನನ್ನಲ್ಲಿ ಕಾಡತೊಡಗಿತು. ಮತ್ತು ನನ್ನ ಸಾಲವೂ ಕೂಡ 27,000 ಇದ್ದದ್ದು ನನಗೆ ಸಿಕ್ಕ ದುಡ್ಡು 28,000 ರೂಪಾಯಿ ಆಗಿದ್ದರಿಂದ ಇದು ಶ್ರೀ ಗುರುರಾಯರೇ ಇದನ್ನು ನನಗೆ ಕರುಣಿಸಿರಬೇಕು ಎಂದು ಭಾವಿಸಿದೆ ಎಂದು ತಿಳಿಸಿದ ಆತ ಆತನಿಗಿದ್ದ 27,000 ರೂಪಾಯಿ ಸಾಲವನ್ನು ತೀರಿಸಿ ತನ್ನೂರಿಗೆ ಹೋಗಿ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಮಂತ್ರಾಲಯಕ್ಕೆ ಹೋಗಿ ಶ್ರೀ ಗುರುರಾಯರ ದರ್ಶನ ಮಾಡಿ ಬರುತ್ತೇನೆ ಎಂದು ಹೇಳಿ ಹೊರಟ. ನನಗೆ ತುಂಬಾ ಸಂತೋಷವಾಯಿತು. ನಮ್ಮಂಥ ಸಜ್ಜನ ಭಕ್ತರ ಬಾಳಿಗೆ ಕಷ್ಟದ ಕಾಲದಲ್ಲಿ ಕೈ ಹಿಡಿದು ಎತ್ತಿ ಹಿಡಿಯುವವರೇ ನಮ್ಮ ಶ್ರೀ ಗುರುರಾಯರು ಎಂದು ಸಾಬೀತಾಯಿತು. ಎಂತಹ ಕಷ್ಟದ ಕಾಲದಲ್ಲೂ ನಮ್ಮ ಜೊತೆ ಶ್ರೀ ಗುರುರಾಯರಿರುತ್ತಾರೆ, ನಮ್ಮನ್ನು ಕೈ ಹಿಡಿದು ಕಾಪಾಡುತ್ತಾರೆ ಎನ್ನುವುದಕ್ಕೆ ಈ ಘಟನೆಯೇ ಸಾಕ್ಷಿಯಾಗಿದೆ. ಶ್ರೀ ಗುರುರಾಯರು ಸಜ್ಜನ ಭಕ್ತರ ಬಾಳಲ್ಲಿ ಇಂತಹ ಅನೇಕ ಪವಾಡಗಳನ್ನು ಅಂದು ಮಾಡಿದ್ದಾರೆ. ಇಂದು ಬೃಂದಾವನದಲ್ಲಿ ಸಶರೀರವಾಗಿ ಧ್ಯಾನಾಸಕ್ತರಾಗಿ ಮಾಡುತ್ತಾ ಇದ್ದಾರೆ. ಎಂತಹ ಕಷ್ಟ ಕಾಲದಲ್ಲೂ ಯಾವತ್ತೂ ಯಾರು ದುಡುಕಿ ಯಾವುದೇ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳಬಾರದು. ಎಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಒಮ್ಮೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಭಯ ಭಕ್ತಿಯಿಂದ ತನು ಮನದಿಂದ ಶ್ರೀ ಗುರುರಾಯರನ್ನು ಸ್ಮರಿಸಿದರೆ ಸಾಕು, ನಮ್ಮ ಶ್ರೀ ಗುರುರಾಯರು ನಮ್ಮ ಕರೆಗೆ ಓಗೊಟ್ಟು ಬಂದು ಕಾಪಾಡಿಯೇ ಕಾಪಾಡುತ್ತಾರೆ. ಎಲ್ಲ ಸಜ್ಜನ ಭಕ್ತರಿಗೆ ಶ್ರೀ ಗುರುರಾಯರು ಒಳಿತನ್ನುಂಟು ಮಾಡಲಿ. ಯಾವ ಜಾತಿ ಮತ ಭೇದ ಭಾವವಿಲ್ಲದೆ ನಾವೆಲ್ಲ ಒಂದೇ ಎನ್ನುವ ಭಾವನೆ ಮೂಡಲಿ. ಸದೃಢ ಸಮಾಜ ನಮ್ಮದಾಗಲಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಆಶಯ. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.